ನಮಸ್ತೆ ನಾಡಿನ ಜನತೆಗೆ ಹಾಗೂ ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿಗೆ ನಮಸ್ಕಾರ ಮಾಡುತ್ತಾ ಮುಖವಾಡಿ ಟಿವಿಯಿಂದ ಒಂದು ನಿಮ್ಮನ್ನೆಲ್ಲ ಪರಿಚಯ ಮಾಡ್ಸ್ಕೊತಿದ್ದೀವಿ. ಯಾಕೆಂತಂದ್ರೆ ನೋಡಿ, ಹೋದ ಸಾರಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ಆ ಸ್ಟೇಟ್ಮೆಂಟ್ ಕೇಳ್ಕೊಂಡು ನಮ್ ಜನ ಇವತ್ತು 2000 ರೂಪಾಯಿ ಒಬ್ರು ಇಲ್ಲ ಕಣ್ರಿ. ಇದಕ್ಕನ್ರಿ ನಮ್ ಜನ ತಾಕತ್ತಂದ್ರ. ಜನಗಳು ನಮ್ ಯಾವಾಗ ಈ ರೀತಿ ಒಂದು ನಿರ್ಧಾರ ತಗೋತೀವೋ ಆವಾಗ್ಲೇ ಒಂದು ಗತ್ತು ಗಮ್ಮತ್ತು ಜನರಿಗಂತ. ಯಾಕೆಂತಂದ್ರೆ ಇವತ್ತು 2000 ರೂಪಾಯಿ ಕೊಟ್ಟ ಹೋಗ್ಬಿಟ್ಟು ಜನಗಳು ಅನ್ಭೋಗ್ಸಿರೋದು ಗೊತ್ತು. ಯಾಕೊಳ್ಳಿ, ಅವ್ರಿಗೂ ಗೊತ್ತಾಯ್ತು 2000 ರೂಪಾಯಿ ಕೊಟ್ಟವ್ರಿಗೆ ಒಂದ್ ಯಾವ್ದೋ ಒಂದು ಚಿಕ್ಕ ದೇವ್ರಂತೆ, ಒಂದೇ ಒಂದ್ ಲಡ್ಡಂತೆ, ಆಮೇಲೆ ಇನ್ನೇನಿಲ್ವಂತೆ, ಅಲ್ಲಿ ವ್ಯವಸ್ಥೆ ಸರಿ ಇಲ್ವಂತೆ. ಎಲ್ಲ 2000 ರೂಪಾಯಿ ಒಂದೇ ತವಕ್ ಹಾಕೋದು, 300 ರೂಪಾಯಿ ಒಂದೇ ತವಕ್ ಹಾಕೋದು, ಮತ್ತೆ ಇನ್ನು ಧರ್ಮದರ್ಶನವ್ರು ಒಂದೇ, ಎಲ್ಲಾರು ಒಂದೇ ರೀತಿಗೆ ಹಾಕಿ ಕುರಿ ತುಂಬ ತುಂಬ್ತೀರಂತೆ. ನಮ್ಗೆ ಕೆಲವು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮತ್ತೆ ಇನ್ನೊಂದು ರಿಪೀಟ್ ಬರುತ್ತೆ ಅದು. ಈಗ ನಾನ್ ಹೇಳೋದೇನಪ್ಪ ಅಂದ್ರ, ಜನಗಳು, ನಮ್ಮ ಜನಗಳು, ನಮ್ಮ ಕರ್ನಾಟಕದ ಸರ್ಕಾರದ ಜನತೆಗಳು, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಸೇರಿ ಒಂದು ದಟ್ಟವಾದ ನಿರ್ಧಾರ ತಗೊಂಡಿರೋದು ಏನಂತಂದ್ರ, 2000 ರೂಪಾಯಿ ಕೊಟ್ಟು ಯಾರು ಹೋಗಿಲ್ವಂತೆ ಬೆಳಿಗ್ಗೆಯಿಂದ. ನೋಡ್ರಿ, ಹೋದ್ ಸತಿ ಹೆಂಗಿತ್ತು ಗೊತ್ತಾ ಸ್ವಾಮಿ? ಏನ್ ಒಬ್ಬರ ಮೇಲೆ ಒಬ್ಬ, ಒಬ್ಬರ ಮೇಲೆ ಒಬ್ಬ, ಏನು ಕೇಳಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಹಾಲು, ಸ್ಪೆಷಲ್ ದರ್ಶನ, ಅಲ್ಲೇ ದೇವಸ್ಥಾನ ಹತ್ರಕ್ಕೆ ಹೋಗಿ ತಾಯಿ ಹತ್ರಕ್ಕೆ ಹೋಗಿ ದರ್ಶನ ಮಾಡಿ ಕೊಡೋದು. ಏನ್ ಸ್ಟೇಟ್ಮೆಂಟ್ ಕೊಡ್ತಾವ್ ಗುರು. ಇಲ್ಲಿ ನೋಡ್ರ, ಒಂದೇ ಸತಿಗೆ ರಪ್ ಬಂದೋಯ್ತು ನೋಡಿ. ಇದ್ದ ನಮ್ ಜನದ್ದ ಗತ್ತ ನೋಡಿ ನೋಡಿ ಸರ್, ಅಲ್ಲೆಲ್ಲ ತೆಗಿರಿ, ಒಬ್ರು ಇಲ್ಲ. ಟೈಮ್ ಇವಾಗ ಎಷ್ಟಾಗಿರ್ಬೋದು, ಒಂದ್ ಗಂಟೆ ಆಗಿರ್ಬೋದೇನ ಅಷ್ಟೇ. ಜನ ನಿಲ್ಲಾಗ್ಬಿಟ್ಟಿದ್ದಾರೆ. ಇದೇ ತರ ನಮ್ ಜನ ಸರ್ಕಾರಕ್ಕೆ ಬುದ್ಧಿ ಕಲಿಸ್ಬೇಕು ಅಂತಂದ್ರ ಒಂದ್ಸತಿ ಒಳ್ಳೆ ದುಡ್ಡು ಕೊಟ್ಬಿಟ್ಟಿದ್ದಾರೆ ಬಿಡಿ. ಹೋದ್ ಸತಿ ಬಾರಿ ಕೋಟಿ ಗುಡ್ಸ್ಕೊಬಿಟ್ರು ಸರ್ಕಾರ, ಸಖತ್ತಾಗಿ ಗುಡ್ಸ್ ಮಡಿಕೊಬಿಡ್ತು. ಇವಾಗಿಲ್ಲ. ಇಲ್ಲಿ ಮಾತು ಹೇಳೋದೇನಂತಂದ್ರೆ, ತಾಯಿ ಜಗನ್ಮಾತೆ ಶಕ್ತಿಪೀಠ ಸ್ವರೂಪಿಣಿ ಯಾವಾಗ್ಲೂ ಅಷ್ಟಂತಿರ್ತಾಳೆ. ಆ ಸಾರದಲ್ಲೇ ಬಂದು ನಾವು ದೇವ್ರಿಗೆ ನಮಸ್ಕಾರ ಮಾಡ್ಬೇಕು, ಆಮೇಲೆ ನನ್ಗೆ 2000 ರೂಪಾಯಿ ಕೊಟ್ಟು ನೋಡ್ಬೇಕು, ನನ್ಗೆ 3000 ರೂಪಾಯಿ ಕೊಟ್ಟು ನೋಡ್ಬೇಕು ಅಂತ ಯಾವತ್ತು ದೇವ್ರು ಹೇಳಿಲ್ಲ ನೋಡಿ. ಈಗ ತಾನೇ ಇಬ್ರೇ ಇಬ್ರು ಹೋಯ್ತಾ ಇದಾರೆ 2000 ರೂಪಾಯಿ ಕೊಟ್ಬಿಟ್ಟು. ಪಾಪ ಅವ್ರಿಗೆ ಗೊತ್ತಿಲ್ಲ ಅನ್ನೋ ಕಾಣಿಸುತ್ತೆ. ಪಾಪ 2000 ರೂಪಾಯಿ ಕೊಟ್ಬಿಟ್ಟು ಹೋಗಿರಿ, ನನ್ಗೆ ಗೊತ್ತಿಲ್ಲ ಅಲ್ವಾ 2000 ರೂಪಾಯಿ ಕೊಟ್ಬಿಟ್ಟು ಹೋಗ ಅಂತ ಇದು. ಹೌದು, ಪಾಪ ಗೊತ್ತಾಗಿಲ್ಲ, ಹೋಯ್ತಾ ಇದಾರೆ. ಆಲ್ the best, ಹೋಗಿದ್ ಬನ್ನಿ ಸರ್. ನೋಡಿ, ಅವಾಗಿಂದ ನಾವು ವಿಡಿಯೋ ಮಾಡಿರೋ ಪ್ರಕಾರ ಒಬ್ರೇ ಒಬ್ರು ಹೋದ್ರು ಪಾಪ ಇಬ್ರು 4000 ರೂಪಾಯಿ ಲಾಭ ಆಗಿರ್ಬೋದು. ಓಕೆ, ನಾನ್ ಕೇಳೋದಂತಂದ್ರೆ ಸ್ವಾಮಿ, ನನ್ನ ಜನತೆ ದಟ್ರು ಅನ್ಕೋತೀನಿ. ಯಾಕೆ ಹೇಳಿ, ಯಾಕೆ ಇಷ್ಟೆಲ್ಲ ರಸ್ಸಲ್ಲಿ ಹೋಗಿ ಜುಟ್ಗಳು ಎಳ್ಕೊಂಡು ಆ ಒಡವೆಗಳೆಲ್ಲ ಕಿತ್ಕೋತಾರೆ? ಅದಕ್ಕೆ ತಾಯಿ ಮೇಲೆ ನಾವ್ಯಾಕೆ ಕೆಟ್ಟ ಹೆಸರು ಬೇಕಿಂತ ದೇವಸ್ಥಾನಕ್ಕೆ ಹೋಗಿದ್ವಂತ ನಮ್ಗೆ ಈ ತರ ಕಷ್ಟಪಟ್ವಂತ ಅನ್ನೋದು ಬ್ಯಾಡಿ. ತಾಯಿ ಯಾವಾಗ್ಲೂ ಇರ್ತಾಳೆ. ನಾಳೆ ಬನ್ನಿ, ನಾಳಿದ್ ಬನ್ನಿ. ನೋಡಿ, ಶುಕ್ರವಾರ ಎಲ್ಲ ರಸ್ಸು ಕಮ್ಮಿ, ಒಬ್ರಿಲ್ಲ. ಇದೇ ತರ ಬುದ್ಧಿ ಕಲ್ಸಿ ಸರ್ಕಾರಕ್ಕಾಗ್ಲಿ ಓಟ್ ಹಾಕಕ್ ಬಂದಾಗ್ಲೂ ಅಷ್ಟೇ ಒಳ್ಳೆ ರಾಜಕಾರಣಿಗಳಿಗೆ ಓಟ್ ಹಾಕ್ಬೇಕು ನಾವು. ನೋಡೋಣ, ಇಲ್ಲಿ ನಾವು 2-2 ಸಾವಿರ ರೂಪಾಯಿ ಕೌಂಟು ಬಂದಿದೀವಿ. ಅವ್ರೇನ್ ಹೇಳ್ತಾರ 2000 ರೂಪಾಯಿ ಕೊಡೋದಕ್ಕೆ ನಮ್ಗೆ ನೊಟರಿತದ ಅಥವಾ ಇನ್ನೇನಾರು ಅದರಿಂದ ಏನಾರು ಒಂದು ಬಲವಾದ ನಮ್ಗೆ ವಿಷಯಗಳು ಸಿಕ್ಬೋದ ಅಂತ ಬಂದಿದ್ದೀನಿ. ವೀಕ್ಷಕರೇ, ಇನ್ನೊಂದು 5 ನಿಮಿಷ ಅವ್ರು ಬರ್ತಾರೆ, ನಮ್ ಜೊತೆಲಿ ಮಾತಾಡೋಣ.
ಏನ್ ಗುರು 2000 ರೂಪಾಯಿ ಕೊಟ್ಬಿಟ್ಟು ಬಂದಿದೆಯಲ್ಲ, ಅದೇ ಬುಲೆಟ್ ಅಕ್ಕಿ ತಗೊಂಡು ನಾಳೆ ಭಾನುವಾರ ಒಳ್ಳೆ ಮಟನ್ ತಗೊಂಡ್ಬಂದು ಬನ್ನೂರು ಕುರಿ ಚೆನ್ನಾಗಿ ತಿನ್ಬೋದಾಯ್ತಲ್ಲ ಗುರು.
ಮಾಡ್ಬೋದು ಅಂತ ಆಸೆ ಬಂದೆ ಮೇಡಮ್.
ಹಾ
ನೋಡಿದ್ರೆ 4 ಅವರ್ 5 ಅವರ್ ಅಂತ ಹೇಳ್ತಾರೆ.
ಹಾ
ನಾವು ಮನೆಗೆ ಹೋಗ್ಬಾರ್ದಾ, ಮನೇಲಿ ಯಾರು ಇಲ್ಬಾರ್ದಾ?
ಹಾ
ಸರಿ ಏನೋ ಅರ್ಜೆಂಟ್ ಹೋಗೋಣ ಅಂತ ಬಂದ್ರೆ ರೆಸಿಪ್ಟ್ 9190 ಟಿಕೆಟ್ ಆಗೈತೆ.
ಹಾ
2000 ರೂಪಾಯಿ ಲೆಕ್ಕ ಹಾಕೊಂಡ್ರೆ 1 ಕೋಟಿ 83 ಲಕ್ಷ. ಇನ್ 10 ನಿಮಿಷ ಹೋದ್ರೆ 2-2 ಕೋಟಿ.
ಎಲ್ಲೋಯ್ತು ಗುರು ಅದು? ಹಾ ಹಾ
ನಾನು ಹೇಳ್ತಾ ಇದ್ದೀನಿ ಇವ್ರಿಗೆ, ನೀನು ಒಂದ್ ದೇವಸ್ಥಾನ ಮಾಡ್ಬಿಡು, ನೀನು ಒಂದ್ ದೇವಸ್ಥಾನ
ಒಳ್ಳೆ ಕಲೆಕ್ಷನ್ ಮಾಡ್ಬೋದಲ್ವಾ
ಅದಕ್ಕೆ ನೋಡ್ತಾ ಇದೀನಿ ಮೇಡಮ್, ಜಾಗ ನೋಡ್ತಾ ಇದ್ದೀನಿ ದೇವಸ್ಥಾನಕ್ಕೆ.
ಮಾಡ್ಬಿಡೋದಕ್ಕೆ ಕೋಟಿ ಕೋಟಿ ದುಡ್ಡು ಮಾಡ್ಕೋಬಹುದು.
ಸರ್? ನಾವೇನಾರ ದೇವಸ್ಥಾನ ಮಾಡೋ ಜನಗಳು ಯಾರು ಬರೋದಿಲ್ಲ, ಎಲ್ಲ ಓಡ್ಬಿಡ್ತಾರ
ಅಮ್ಮಮ್ಮ ಅಂದ್ರೆ ನಾವೆಲ್ಲ ತಿಂಗಳ ದುಡಿದ್ರೆ 1 ಲಕ್ಷ ದುಡಿಯಲ್ಲ, ಇಲ್ಲ 50,000 ದುಡಿಯಲ್ಲ. ಅದ್ರ ಬದಲು ಒಂದು ದೇವಸ್ಥಾನ ಮಾಡ್ಬಿಟ್ರೆ 2-2 ಕೋಟಿ 3-3 ಕೋಟಿ ಈ ತರ ಯಾವ್ದಾರ ಒಂದ್ ಹಬ್ಬಗಳು ಯಾವ್ದಾರ ಒಂದ್ ತಿಂಗಳು
ಸುಮ್ನೆ ಅಷ್ಟೇ ಮಾಡೋಣ ಮೇಡಮ್.
ಅಲ್ವಾ ಸರ್?
ಬಂದ್ಬಿಟ್ರೆ ಜೀವನ ಪೂರ್ತಿ ಚೆನ್ನಾಗಿರ್ಬೋದು.
ಅಲ್ಲ
ಗುರು 2000 ಕೊಟ್ರಲ್ಲ, ಹೊಟ್ಟೆ ಉರಿತಾ ಇಲ್ವಂತ ಇರ.
ಹೊಟ್ಟೆ ಉರಿತಾ ಲೆಕ್ಕ ಹಾಕೊಂಡ್ ಬಂದವ್ರು ಅವ್ರು.
ಕೊಟ್ಟಾರೆ ಇವ್ರು 10,000 ರೂಪಾಯಿ ಈಗ.
ಅಲ್ಲ ಮೇಡಮ್, ಹೊಟ್ಟೆ ಉರಿತೈತೆ.
ಹಾ
2000 ಎಲ್ಲೂ ಹೋಗಲ್ಲ, ರಿಟರ್ನ್ ನಮ್ಗೆ ಕೊಡ್ತಾರಲ್ಲ ಅಂತ ಖುಷಿ ಬಿಡಿ.
ಎಲ್ಲ ಎಲ್ಲಿ ಬರುತ್ತೆ?
ತಿಂಗ್ಳಿಗೆ 2000 ಗ್ಯಾರಂಟಿ.
ಯಾರು
ಅಕ್ಕಿ, ಬಸ್ಸು ತಿರ್ಗಿ ನಮ್ಗೆ ತಾನೇ ಬರೋದು
ಕೊಟ್ಟವ್ರಲ್ಲ, ಫ್ರೀ ಕೊಟ್ಟವ್ರಲ್ಲ,
ನಿಜ?
ಬಿಡಿ.
ನಮ್ಮ ಅಮ್ಮನ್ ಕೊಡ್ತಾರೆ, ನಾನು ಇಸ್ಕೊತೀನಿ.
ಏ ಹೆಬ್ಬಾಳ್ಕರ್ ಮನ್ಗೋಯ್ತದೆ ಕಣ, ಲಕ್ಷ್ಮಿ ಹೆಬ್ಬಾಳ್ಕರ್ ಮನೇಲಿ ಎಲ್ಲ ದುಡ್ಡು ಲಕ್ಷ್ಮಿ ಹೆಬ್ಬಾಳ್ಕರ್ ಮನೇಲಿದೆ.
ಅಲ್ಲಲ್ಲ, ನಮ್ಮ ಅಮ್ಮನ್ ತಿಂಗಳ ಎಂಟ ನಮ್ಮ ಅಮ್ಮಂಗ್ ಬರ್ತದೆ, ನಾನು ಹಂಗೆ ಇಸ್ಕೊತೀನಿ ಅಷ್ಟೇ, ಇನ್ನೇನು ಮಾಡಕ್ಕಾಗಲ್ಲ.
ಇಲ್ಲ ಬರಲ್ಲ ಗುರು.
ಬಂದೈತೆ.
2000 ರೂಪಾಯಿ ನಿಮ್ಮ ಅಮ್ಮನ್ ಕೊಟ್ಟು ಎಣ್ಣೆಯಲ್ಲಿ ದುಡ್ಡು ಕಲೆಕ್ಷನ್ ಮಾಡ್ತಾರಲ್ಲ ಅಕ್ಕ.
ವೀಕ್ಷಕರೇ, ಪಾಪ ನಮ್ ಜನಗಳು ವಿಧಿ ಇಲ್ದೆ ಪಾಪ 2,000 ರೂಪಾಯಿ ಕೊಟ್ಬಿಟ್ಟು ಹೋಯ್ತಾರ. ಸರ್, ನಾನು ಹೋದ್ ಸತಿ ಮಾದೇವಪ್ಪವ್ರನ್ನ ನೇರವಾಗಿ ಒಂದ್ ಪ್ರಶ್ನೆ ಮಾಡಿದೆ, ಏನ್ ಮಾದೇವಪ್ಪ ಅವ್ರೆ, ನೀವು ಈ ಸರಿ ಏನೇನು ನಮ್ಮ ಜನಕ್ಕ ವ್ಯವಸ್ಥೆ ಮಾಡಿದ್ದೀರಾ, ಏನು ವ್ಯವಸ್ಥೆ ಸರಿಯಾಗಿ ಮಾಡಿಲ್ಲ ಅಂತೇಳಿ ಮಾದೇವಪ್ಪ ಅವ್ರಿಗೆ ನಾನು ಕ್ಲಾಸ್ ತಗೊಂಡಿದ್ದೆ. ಇವಾಗ ಯಾವ ರೀತಿ ಒಂದು ವ್ಯವಸ್ಥೆ ಮಾಡಿದ್ದಾರೆ ಅಂತ ನಮ್ಮ ಮೇಡಮ್ಗಳನ್ನ ಕೇಳ್ಕೊಳ್ಳೋಣ.
ಈ ಸಲ ತುಂಬಾ ಚೆನ್ನಾಗಿದೆ, ಯಾವುದೇ ತರ ತೊಂದರೆ ಇಲ್ಲ. ಭಕ್ತಾದಿಗಳಿಗೆ ನೀಟಾಗಿ ಕ್ಯೂ ಎಲ್ಲ ಮಾಡಿ ಬಿಡ್ತಾ ಇದ್ದಾರೆ. ಫಸ್ಟ್ ಎಂಟ್ರೆನ್ಸ್ ಅಲ್ಲಿ ಬಾದಾಮಿ ಹಾಲು ಕೊಡ್ತಾ ಇದ್ದಾರೆ, ನೀರಿನ ವ್ಯವಸ್ಥೆ ಇದೆ, ಪ್ರಸಾದದ ವ್ಯವಸ್ಥೆ ಇದೆ, ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾವ್ ಯಾವ್ದು ರಿಸ್ಕ್ ಇಲ್ಲದೆ ಆರಾಮಾಗಿ ಹೋಗ್ ಬಂದು, ಅದೇ ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲೇಟ್ ಆಗತ್ತೆ. ಹೌದು ಮೇಡಮ್, ಬಾದಾಮಿ ಹಾಲು ಕೊಟ್ಟರು ಎಲ್ಲ ತುಂಬಾ ಚೆನ್ನಾಗಿದೆ.
ಹೌದಾ? ಓಕೆ. ನೋಡಿ ಸರ್, ಕೊಟ್ಟಂತ ಸ್ಟೇಟ್ಮೆಂಟ್ ಮಾದೇವಪ್ಪರು ಸರಿಯಾದ ರೀತಿ ಜನಗಳಿಗೆ ಒಂದು ವ್ಯವಸ್ಥೆ ಮಾಡಿದ್ದಾರೆ ಅನ್ನಕ್ಕೆ ನಿಜವಾಗ್ಲೂ ನಾನು ಇದೇ ತರ ಹೋರಾಟ ಮಾಡ್ತೀನಿ ಜನದ ಪರ. ಮಾದೇವಪ್ಪರಿಗೆ ನಾನು ಧನ್ಯವಾದ ಹೇಳ್ತೀನಿ. ಇದೇ ರೀತಿ ನಮ್ ಜನಗಳಿಗ ಒಳ್ಳೆ ರೀತಿ ಮಾಡ್ಬೇಕು ಮಾದೇವಪ್ಪರ. ಅಲ್ಲಿವರೆಗೂ ನಮ್ಮ ಬಡದೆಲ್ಲ ಇನ್ನು ಬೇಜಾನಿದೆ ಮಾದೇವಪ್ಪನ ಪ್ರಶ್ನೆ ಕೇಳೋದು. ಇನ್ನು ನಿಮ್ ಹಿಂದೆ ಇದ್ದೇ ಇರ್ತೀನಿ ಸ್ವಾಮಿ. Thank you Mukavada TV ಅವರೇ. 4 ವಾರದಲ್ಲಿ ಎಷ್ಟು ಜನಕ್ಕೆ ಇನ್ನೂ ರೋಗ ಹೆಚ್ಚಾಗ್ಬಿಟ್ಟದೋ, ಎಷ್ಟು ಜನ ಪಾಪ ಆ ಒಂದು ಹಿಂಸದಲ್ಲಿ ತಡ್ಕತ್ತಾರ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಜನಗಳಿಗೆ ನಾ ಹೇಳೋದೇನಂತಂದ್ರ, ಶುಕ್ರವಾರನೇ ಹೋಗಿ ದರ್ಶನ ಮಾಡ್ಬೇಕು ಅಂತಿಲ್ಲ, ನಿಮ್ಮ ಆರೋಗ್ಯನ ನೋಡ್ಕೊಂಡು ಶನಿವಾರ ಭಾನುವಾರ ಇನ್ನು ಗ್ಯಾಪ್ ಇದೆ ಬೇಜಾನು, ಅಲ್ಲಿ ನೋಡ್ಕೊಳ್ಳಿ, ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಜನಗಳಿದ್ರ ತಾನೇ ಸರ್ ನಾವು ಪ್ರಕೃತಿ ಜನ ಚೆನ್ನಾಗಿರ್ಬೇಕು, ಅದ್ರ ಜೊತೆ ಆರೋಗ್ಯ ಚೆನ್ನಾಗಿರ್ಬೇಕು. ಆರೋಗ್ಯ ನೋಡ್ಕೊಳ್ಳಿ ಅಂತ ಹೇಳ್ತಿದ್ದೇನೆ ಹೊರತು ಜನಗಳನ್ನ ರಸಲ್ ಹೋಗಿ ಅಂತ ನಾನು ಏನಪ್ಪ ಜನ ಅವರಲ್ಲ ಅಂತ ಏನೋ ಹೊಟ್ಟೆ ಕೆಚ್ಚಿನಿಲ್ಲ. ಜನ ಆರೋಗ್ಯವಾಗಿರ್ಬೇಕು ಅನ್ನೋದೇ ನನ್ನ ಒಂದು ಭಾವನೆ ಜನಗಳೇ. ಹಾಗಾಗಿ ನನ್ನ ಮಾತಲ್ಲಿ ಏನಾದ್ರು ತಪ್ಪಿದ್ರೆ ಕ್ಷಮಿಸಿ, ರಸ್ಸಿದ್ದಾಗ ಹೋಗ್ಬೇಕು ಬೇಡವನ್ನ ನಾನು ನೆನೆಸ್ಕೊಂಡು ಹೋಗಿ ಅಂತ ಈ ಮೂಲಕ ಕೇಳ್ಕೊತಿದ್ದೀನಿ. Thank you Mukavada TV, ಧನ್ಯವಾದಗಳು.